Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ ಒನ್ not four ಇಂದಿನ ಸಂಚಿಕೆಯಲ್ಲಿ ಆ ಸಣ್ಣ ಗಲಾಟೆನಲ್ಲಿ ಹುಡುಗಿ ಕಿವಿ ಜುಮ್ಕಿ ಕೆಳಗೆ ಬಿದ್ದಿತ್ತು. ಆ ಹುಡುಗ ಅರಿ ಓಕೆ ಎಂದು ಮಾತಾಡಿಸಿ ಕಾರ್ನಲ್ಲೇ ಕೂರಿಸ್ಕೊಂಡು ಆ ಹುಡುಗಿನ ಕರ್ಕೊಂಡು ಹೋಗ್ತಾನೆ. ಅಗಸ್ತ್ಯ ಆ ಹುಡುಗಿ ಜುಮ್ಕಿ ಬಿದ್ದಿತ್ತು ನೋಡಿ ಹೇ ಎಂದು ಕರೆದ್ರು. ಆ ಕಾರ್ ಆ ಕ್ಷಣ ಮೂವ್ ಆಗಿ ಹೋಗಿತ್ತು. ಖಾಲಿ ರೋಡ್ನಲ್ಲಿ ಅಗಸ್ತ್ಯ ಅಲ್ಲಿಗೆ ಹೋಗಿ ಆ ಜುಮ್ಕಿ ತಗೊಂಡು ಕೈಯಲ್ಲಿ ಹಿಡಿದು ನೋಡಿದ್ರೆ ಅದು ಇಂಡಿಯನ್ ಟ್ರೆಡಿಷ್ನಲ್ ಜುಮ್ಕಿ. ಅಗಸ್ತ್ಯ ಉಬ್ಬಾರಿಸಿ, ಓ ಇಲ್ಲೂ ಇಂಡಿಯನ್ ಟ್ರೆಡಿಷ್ನಲ್ ಫಾಲೋ ಮಾಡೋರು ಇದ್ದಾರಾ ಎಂದು ಯೋಚಿಸ್ತವನ ತುಟಿಯಲ್ಲಿ ತನಗೆ ಅರಿವಿರದೆ ಸಣ್ಣ ನಗು ಒಂದು ಹಾದು ಹೋಗಿತ್ತು. ಮುಂದೆ ಅಗಸ್ತ್ಯ ಆ ಜುಮ್ಕಿನ ತನ್ನ ಕೋಟ್ಗೆ ಹಾಕಿಕೊಂಡು ಅಲ್ಲಿಂದ ಹೊರಗೆ ಬಂದ. ಅಗಸ್ತ್ಯ ಹೊರಗೆ ಹಾಗೆ ಗಾಳಿಗೆ ಮುಖ ಕೊಟ್ಟು ನಿಂತ. ಅಷ್ಟೊತ್ತಿಗೆ ಲಾರೆನ್ಸ್, ಬಾಯ್, ಏನಿದು, ನಾನಲ್ಲಿ ಹುಡುಕ್ತಿದ್ರೆ ನೀವೇನಿಲ್ಲಿ ಎಂದು, ಬನ್ನಿ ಹೋಗೋಣ ಎಂದು ಅಗಸ್ತ್ಯನನ್ನ ಕಾರ್ನಲ್ಲಿ ಕರ್ಕೊಂಡು ಹೋಗ್ತಾನೆ. ಅಗಸ್ತ್ಯ ಎಷ್ಟೇ ಯೋಚಿಸ್ತಾ ಬಾರದು ಅಂದರೂ ಇಂದು ನೆನಪು ಕಾಡಿದ್ರ ಜೊತೆಗೆ ತನ್ನ ಮಗು ಏನು ಮಾಡಿತ್ತು ಅವರಿಗೆ, ಯಾರಾಗಿ ಸಾಯಿಸಿದ್ದು ಎಂದು ಕಾಡುವ ಯೋಚನೆಗಳಿಗೆ ಅವನ ಬಳಿ ಉತ್ತರ ಇಲ್ಲ. ಸೀದಾ ಅವನು ಮನೆಗೆ ಹೋದ ಮೇಲೆ ಕೋಟ್ ತೆಗೆದು ಬೇಸರದಲ್ಲೇ ಬೆಡ್ ಮೇಲೆ ಎಸೆದ. ಎಸೆದು ಫ್ರೆಶ್ ಆಗಿ ಬಂದವನು ಸೀದಾ ಬೆಡ್ ಮೇಲೆ ಮಲಗಿದವನ ಭುಜಕ್ಕೆ ಏನೋ ಚುಚ್ಚಿತು ಎಂದು ಮುಖ ಗಂಟಿಗೆ ಎದ್ದು ನೋಡಿದ್ರೆ ಅವನೇ ಪಾಕೆಟ್ನಲ್ಲಿ ಹಾಕಿಕೊಂಡಿದ್ದ ಜುಮ್ಕಿ. ಅದನ್ನು ನೋಡಿ ಇದಾ ಎಂದವನು ಅದನ್ನು ತೆಗೆದು ಎಸಿಬೇಕು ಎಂದು ಹಿಡಿದವನ ಮುಖದ ಮೇಲೆ ಆ ಜುಮ್ಕಿ ಬಿತ್ತು. ತಕ್ಷಣ ಅಗಸ್ತ್ಯ ಎದ್ದು ಕೂತು ಆ ಜುಮ್ಕಿನ ಒಮ್ಮೆ ಸ್ಮೆಲ್ ಮಾಡ್ದ. ಅಗಸ್ತ್ಯನ ಕಣ್ಣು ಅರಳಿದವು. ಯಾಕಂದರೆ ಆ ಜುಮ್ಕಿಲಿದ್ದ ಫ್ರೇಗ್ರೆನ್ಸ್ ಮತ್ತು ಇಂದು ಬಳಸ್ತಿದ್ದ ಫ್ರೇಗ್ರೆನ್ಸ್ ಒಂದೇ ಆಗಿತ್ತು. ಅಗಸ್ತ್ಯ ಒಮ್ಮೆಲೆ ಇಂದು ಹಿಂದೆ ಬಂದು ಹೇಳಿದ್ದು ನೆನೆದ. ಅಗಸ್ತ್ಯ ಯಾವಾಗಲೂ ಅವಳ ಸುಗಂಧ ಪರಿಮಳಕ್ಕೆ ಸೋತವನಂತೆ ನಿಲ್ತಿದ್ದ ಅವಳ ಮುಂದೆ. ಇಬ್ಬರು ಸ್ವಲ್ಪ ಕ್ಲೋಸ್ ಆಗಿ ಮಾತಾಡುವ ಸಮಯದಲ್ಲಿ ನೀನು ಬಳಸೋ ಫ್ರೇಗ್ರೆನ್ಸ್ ತುಂಬ ಚೆನ್ನಾಗಿದೆ ಎಂದು ಅಗಸ್ತ್ಯ ಇಂದುಗೆ ಕಾಂಪ್ಲಿಮೆಂಟ್ ಕೊಟ್ಟ. ಅದಕ್ಕೆ ಇಂದು ನಗುತ್ತಾ, thanks, ಇದು ತುಂಬ ಸ್ಪೆಷಲ್, ಇದನ್ನು ನನಗೆ ನನ್ನ ಫ್ರೆಂಡ್ ಗುಣ ಕೊಡಿಸಿರೋದು, ಅದು ಫಾರಿನಿಂದ, ನಾನು ಇಷ್ಟಪಡೋದು ಅಂತ ಅದನ್ನು ಹುಡುಕಿ ಕೊಡಿಸಿದ್ದ ಎಂದುದು ಕೇಳಿ ಅಗಸ್ತ್ಯ ಮನದಲ್ಲಿ ಅವನು ಕೊಡಿಸಿರೋದಾ ಥೂ ಎಂದುಕೊಂಡಿದ್ರು. ಅಷ್ಟೇನೂ ಚೆನ್ನಾಗಿಲ್ಲ, ಏನೋ ಪರವಾಗಿಲ್ಲ ಓಕೆ ಎಂದವನು ಏನೋ ಒಂದು ಹೇಳಿ ಅಲ್ಲಿಂದ ಎದ್ದು ಹೋಗಿದ್ದ. ಅದನ್ನು ನೆನೆದ ಅಗಸ್ತ್ಯ, ಇದು ಇದು ಹಿಂದುದು ಎಂದು ತುಸು ಶಾಕ್ ಮತ್ತು ಎಕ್ಸೈಟ್ ಆಗಿ ನೋಡಿದವನು ಎದ್ದು ಲಾರೆನ್ಸ್ ಎಂದು ಕೂಗುತ್ತಾ ಹೊರ್ಗೋದ. ಅಲ್ಲಿ ಲಾರೆನ್ಸ್ ಈಗ ತಾನೇ ಮಲಗ್ತಿದ್ದ. ಅಗಸ್ತ್ಯ ಕಿರ್ಚಿದ್ದು ನೋಡಿ ಗಾಬರಿಯಲ್ಲಿ ಬಂದು ನೋಡಿದ್ರೆ ಅಗಸ್ತ್ಯ, ಲಾರೆನ್ಸ್ ಇದು ಇದು ಎಲ್ಲಿ ತಗೊಂಡಿರೋದು ಅಂಡ್ ಯಾರದಂತ ಗೊತ್ತಾಗಬೇಕು, ಪ್ಲೀಸ್ ಹುಡುಕ್ಸೋಕ್ಕಾಗತ್ತಾ ಎಂದ ಒಂದೇ ಉಸಿರಲ್ಲಿ. ಲಾರೆನ್ಸ್ಗೆ ಫುಲ್ಲು ಕನ್ಫ್ಯೂಸ್. ಇದು ಯಾರ್ದು ಬಾಯ್ ಆ್ಯಂಡ್ ಇದೆಲ್ಲಿ ಸಿಕ್ತು ಎಂದ. ಅಗಸ್ತ್ಯ, ಅಯ್ಯೋ ಲಾರೆನ್ಸ್, ನಾವು ಪಬ್ಗೆ ಹೋಗಿದ್ವಲ್ಲ, ಅಲ್ಲಿ ಹೊರಗೆ ಬಂದ ಮೇಲೆ ಒಂದು ಹುಡುಗಿ ಕಿವಿಯಿಂದ ಬೈ ಮಿಸ್ ಆಗಿ ಬಿತ್ತು. ಆ ಆ ಹುಡುಗಿ ಲಾಂಗ್ ಹೇರ್ ಬಿಟ್ಟಿದ್ಲು ಆ್ಯಂಡ್ ಸ್ಯಾರಿ ಸ್ಯಾರಿ ಹುಟ್ಟಿದ್ಲು. ಛೇ, ನಾನು ಅವಳ ಮುಖ ನೋಡಬೇಕಿತ್ತು ಎಂದು ಕೈ ಕೊಡವಿ, ಅದು ಅದು ನನ್ನ ಇಂದು ಹಾಗಿದ್ರೆ ಹಾಗಿದ್ರು ಹಾಗಿರ್ಬೋದು ಎಂದ ಬೇಸರದಲ್ಲಿ. ಲಾರೆನ್ಸ್ ಆಶ್ಚರ್ಯದಲ್ಲಿ, what, Indu ಇಂದು ಅವರ ಎಂದ. ಅಗಸ್ತ್ಯ, ಎಸ್, ಹಾಗಿದ್ರು ಹಾಗಿರ್ಬೋದು ಲಾರೆನ್ಸ್ ಎಂದು ನೆನೆದವನು, ನಾನು ಎಷ್ಟು ಮುಟ್ಟಾಡ, ಎಲ್ಲ ಕಡೆ ಹುಡುಕ್ದವನು ಯಾಕೆ ಅವಳ ವೀಸಾ ಪಾಸ್ಪೋರ್ಟ್ನ ಚೆಕ್ ಮಾಡಿಸಲಿಲ್ಲ ಎಂದವನು ಲಾರೆನ್ಸ್ ಇಮ್ಮಿಡಿಯೇಟಾಗಿ ನನಗೆ ಈ ಜುಮ್ಕಿ ಯಾರು ತಗೊಂಡಿರೋದು ಅನ್ನೋದು ತಿಳಿಬೇಕು ಎಂದು ಸೀದಾ ತನ್ನ ರೂಮ್ಗೆ ಹೋಗಿ ದೀಪಕ್ಗೆ ಕಾಲ್ ಮಾಡ್ದ. ಶ್ರೀಲಂಕಾ ಮತ್ತು ಇಂಡಿಯಾ ಟೈಮ್ ಡಿಫ್ರೆನ್ಸ್ ಇಲ್ಲದ ಕಾರಣ ಸೇಮ್ ಟೈಮ್ ಇತ್ತು. ಹಾಗಾಗಿ ದೀಪಕ್ ಕೂಡ ಆಗಷ್ಟೇ ನಿದ್ದೆ ಮಾಡಿದ. ತಕ್ಷಣ ಕಾಲ್ ಬಂದಿದ್ದು ನೋಡಿ ಕಾಲ್ ರಿಸೀವ್ ಮಾಡಿ, ಹೇಳು ಮಗ, ಎಷ್ಟೊತ್ತಲ್ಲಿ ಕಾಲ್ ಮಾಡಿದ್ಯಾ, ಏನಾದರೂ ಪ್ರಾಬ್ಲಮ್ ಎಂದವನು, ಏನೂ ಆಗದಿರಲಿ ಸಾಕು ಎಂದು ಮನದಲ್ಲೇ ಬೇಡ್ಕೊಳ್ತಿದ್ದ. ಅಗಸ್ತ್ಯ, ದೀಪ್, ಆ ಥರ ಏನೂ ಇಲ್ಲ ಕಣೋ, ನಾವು ಎಲ್ಲ ಕಡೆ ಹುಡುಕ್ತೋ, ಆದರೆ ಇಂದು ಒಂದು ಕಂಪನಿ ಕಟ್ಟಿದವಳು ಅನ್ನೋದನ್ನು ಮರೆತೋ. ಅವಳು ಸಾಮಾನ್ಯ ಹುಡುಗಿ ಥರ ಹುಡುಕಿದೋ ಕಣೋ, ಅವಳು ಫಾರಿನ್ಗೂ ಹೋಗಿರ್ಬೋದು ಅನ್ನೋ ಸಣ್ಣ ಅನುಮಾನ ಕೂಡ ಬರಲಿಲ್ವಲ್ಲೋ ಎಂದವನು ಇವತ್ತು ಒಂದು ಹುಡುಗಿನ ನೋಡಿದ್ದು ಹೇಳಿ ಅವಳ ಜುಮ್ಕಿನಲ್ಲಿ ಇದ್ದ ಫ್ರೇಗ್ರೆನ್ಸ್ ಬಗ್ಗೆನೂ ಹೇಳ್ದ. ದೀಪಕ್ ಆಶ್ಚರ್ಯದಲ್ಲಿ, ಹೌದೇನೋ, ಅದು ಇಂದು ಹಾಗಿದ್ರೂ ಹಾಗಿರ್ಬೋದು ಎಂದವನು, ನೀನು ಒಂದು ಕೆಲಸ ಮಾಡು, ಸೀದಾ ನಾಳೆ ಅಲ್ಲಿ ಸಿ ಸಿ ಟಿ ವಿನ ಫುಟೇಜ್ನ ಚೆಕ್ ಮಾಡಿಸು, ಅದು ಇಂದು ಅಂತ ತಿಳಿದ್ರೆ ಮುಂದಿನದು ನಾನು ಲಾರೆನ್ಸ್ ಮತ್ತೆ ನೋಡ್ಕೋತೀವಿ ಎಂದವನು, hope for the best Agastya ಎಂದ. ಭರವಸೆ ಕಳ್ಕೊಬೇಡ ಎನ್ನುವಂತೆ. ಅಗಸ್ತ್ಯ, ಹ್ಞೂ ಕಣೋ ಎಂದವನು, ಅಲ್ಲಿ ಎಲ್ಲ ಚೆನ್ನಾಗಿದ್ದಾರೆ ಅಲ್ವಾ ಎಂದ. ದೀಪಕ್, ಹ್ಞೂ, ಇಲ್ಲಿ ಬಗ್ಗೆ ಯೋಚಿಸ್ಬೇಡ ಕಣೋ, ಇಲ್ಲಿ ಎಲ್ಲ ಆರಾಮಾಗಿ ಇದ್ದಾರೆ, ಸದ್ಯಕ್ಕೆ ನೀನು ಸರಿಯಾದರೆ ಸಾಕು ಮಗ ಎಂದ. ಅಗಸ್ತ್ಯ, ಆಗತ್ತೆ ಕಣೋ, ಎಲ್ಲ ಸರಿಯಾಗುತ್ತೆ, ಮತ್ತೆ ನನ್ನ ಲೈಫ್ಗೆ ಇಂದು ಬಂದಿದ್ದ ದಿನ ಎಂದವನು, ಸರಿ ಮಲಗು ಎಂದವನು ಕಾಲ್ ಕಟ್ ಮಾಡಿದವನಿಗೆ ನೆನಪಾಗಿದ್ದು ಆ ಹುಡುಗಿನ ಯಾವುದೋ ಹುಡುಗ ಬಳಸಿಡಿದು ಕಾರ್ನಲ್ಲಿ ಕರ್ಕೊಂಡು ಹೋಗಿದ್ದು. ಅಗಸ್ತ್ಯ ಒಮ್ಮೆ ಯೋಚಿಸುತ್ತಾ, ಇಂದು ನನ್ನ ಮರೆತು ಎಂದು ಯೋಚಿಸಿದವನಿಗೆ ಅದನ್ನು ಊಹಿಸ್ಕೊಳ್ಳೋಕ್ಕೂ ಸಾಧ್ಯ ಆಗಲಿಲ್ಲ. ತಕ್ಷಣ ಲಾರೆನ್ಸ್ ಅಗಸ್ತ್ಯನ ರೂಮ್ ಡೋರ್ನ ಬಡಿದ. ಅಗಸ್ತ್ಯ, ಡೋರ್ ಓಪನ್ ಇದೆ ಬಾ ಎಂದ. ಲಾರೆನ್ಸ್, ಬಾಯ್, ಇದು ಆ pub C C T V ಎಂದು ತನ್ನ ಲ್ಯಾಪ್ಟಾಪ್ನಲ್ಲಿ ಅದನ್ನು ಪ್ಲೇ ಮಾಡ್ತಾನೆ. ಅಗಸ್ತ್ಯ ಎಲ್ಲ ತುಂಬ ಕ್ಲೀನಾಗಿ ನೋಡ್ತಾನೆ. ಎಸ್, ಕೊನೆಗೂ ಅಗಸ್ತ್ಯ ಬಯಸಿದಂತೆ ಹೊರಗೆ ಬಂದ ಹುಡುಗಿ ಆ ಜುಮ್ಕಿ ಒಡತಿ ಇಂದುನೇ ಆಗಿದ್ಲು. ಅಗಸ್ತ್ಯ ಒಮ್ಮೆ ಆ ಇಂದು ಮುಖ ನೋಡಿದವನು ಕಣ್ಣು ತುಂಬಿಕೊಂಡು, ಎಷ್ಟು ದಿನ ಆಗಿತ್ತೆ ನಿನ್ನ ನೋಡಿ, ಈ ಮೂರು ತಿಂಗಳಿಂದ ನನ್ನ ಹೀಗೆ ಸಾಯಿಸ್ಬೇಕು ಅಂತಾನೆ ದೂರ ಹೋದ ಎಂದು ಮನದಲ್ಲೇ ತೊಳಲಾಡುತ್ತಿದ್ದವನ ಕಣ್ಣೀರಿನ ಪಸೆ ತುಂಬಿದೆ. ಲಾರೆನ್ಸ್ ಕೂಡ ಆಶ್ಚರ್ಯದಲ್ಲಿ, ಬಾಯ್, ಇದು ಇಂದು ಅವರು ಎಂದ. ಆ ಹುಡುಗ ಯಾರು ಎಂದು ನೋಡಿದ್ರೆ ಆ ಹುಡುಗನ ಮುಖ ಅರ್ಧ ಕಾಣುತ್ತೆ. ಲಾರೆನ್ಸ್ ಆ ಕಾರ್ ನಂಬರ್ ತಗೊಂಡು, ಬಾಯ್, ಇನ್ನು ಚಿಂತೆ ಮಾಡಬೇಡಿ, ನಾನು ಎಲ್ಲ ನೋಡ್ಕೋತೀನಿ ಎಂದವನು ಅಗಸ್ತ್ಯನನ್ನು ಒಂಟಿಯಾಗಿ ಬಿಟ್ಟು ಅಲ್ಲಿಂದ ಎದ್ದು ಹೋಗ್ತಾನೆ. ಅಗಸ್ತ್ಯ ಆ ಜುಮ್ಕಿನ ಹಿಡಿದು ಒಮ್ಮೆ ಲ್ಯಾಪ್ಟಾಪ್ನಲ್ಲಿ ಕಾಣುವ ಹುಡುಗಿ ಮುಖ ನೋಡಿದವನು, ನಾನು ನಿನ್ನ ಮೇಲೆ ಕೈ ಮಾಡಿದೆ ಅಂತ ಬಿಟ್ಟು ಹೋದ ಎಂದು ನನ್ನ ಜೀವನದಲ್ಲಿ ಮದುವೆ ಅನ್ನೋದು ಮುಗಿದ ಅಧ್ಯಾಯ ಅಂದುಕೊಂಡವನಿಗೆ ಅಮ್ಮ ನಿನ್ನ ತಂದು ಮದುವೆ ಮಾಡಿಸಿದ್ರು. ನಿನ್ನಂಥ ಹಳ್ಳಿ ಗುಗ್ಗುನ ಆದಷ್ಟು ಬೇಗ ಮನೆ ಬಿಟ್ಟು ಕಳಿಸ್ತೀವಿ ಎಂದುಕೊಂಡ ನನ್ನ ಮತ್ತೆ ಅಕ್ಕನ ಮನಸ್ಸನ್ನೇ ಬದಲಾಯಿಸ್ದೆ. ನೀನು ನಮ್ಮ ಮನೆ ಕೆಲಸದವಳ ಹಾಗೆ ನೋಡ್ಕೋತೀನಿ ಅಂದುಕೊಂಡವನ ಮನಸ್ಸಿಗೆ ಹೆಂಡತಿಯಾಗಿ ಲಗ್ಗೆ ಇಟ್ಟೆ. ನಿನಗಾಗಿ ನಾನು ಏನು ಬೇಕಾದರೂ ಮಾಡೋ ಮನಸ್ಥಿತಿನ ಕೊಟ್ಟೆ. ನಿನ್ನ ಒಂದು ಕಣ್ಣೀರು, ನಿನ್ನ ಸಪ್ಪೆ ಮುಖ ನನ್ನ ತುಂಬ ಡಿಸ್ಟರ್ಬ್ ಮಾಡ್ತಿತ್ತು. ನಿನಗಾಗಿ ನನ್ನ ಶತ್ರು ಕಂಪನಿಗೆ ಮಾಡೆಲ್ ಆದೆ. ನಿನಗಾಗಿ ಕೋಪಿಷ್ಟ ಆಗಿದ್ದ ಅಗಸ್ತ್ಯ ಬದಲಾಗಿ ನಿನ್ನ ನಗುವಿಗಾಗಿ ಏನು ಬೇಕಾದರೂ ಮಾಡುವಂತಾದ. ಆದರೆ ಯಾರದೋ ಕಿತಾಪತಿಗೆ ನಾವಿಬ್ಬರು ಕೂತು ಮಾತಾಡದೆ ದೂರ ಆಗಬೇಕಾಯಿತು. ಅವತ್ತೇ ನಾನು ನಿನ್ನ ಬಳಿ ನನ್ನ ಮನದಲ್ಲಿರುವ ಡೌಟ್ನ ಕ್ಲಿಯರ್ ಮಾಡ್ಕೊಂಡಿದ್ರೆ ಭವಿಷ್ಯ ಇವತ್ತು ನನ್ನ ಜೊತೆನೇ ಇರ್ತಿದ್ದೆ ಅನಿಸುತ್ತೆ ನೀನು ಎಂದು ಯೋಚಿಸುತ್ತಿದ್ದವನು ಅವಳದೇ ಗುಂಗಲಿ ಹಾಗೆ ನಿದ್ದೆಗೆ ಜಾರಿದ. ಬೆಳಿಗ್ಗೆ ಕಣ್ಬಿಟ್ಟು ನೋಡಿದ್ದೆ ಅವನ ಇಂದು ಜುಮ್ಕಿ. ತಕ್ಷಣ ಎದ್ದು ಫ್ರೆಶ್ ಆಗಿ ಹೊರ ಬಂದವನಿಗೆ ಎದುರು ಸಿಕ್ಕಿದ್ದು ಲಾರೆನ್ಸ್. ಬಾಯ್, ಗುಡ್ ಮಾರ್ನಿಂಗ್, ನೀವು ಎದ್ದೇಳೋದನ್ನೇ ಕಾಯ್ತಿದ್ದೆ. ಆ ಕಾರ್ ನಂಬರ್ ನೋಟ್ ಮಾಡಿದ್ನಲ್ಲ, ಆ ಕಾರ್ ಓನರ್ ಯಾರು ಅನ್ನೋದು ಗೊತ್ತಾಗಿದೆ. ದಿವಾನ್ ಅನ್ನೋ ಹುಡುಗನದು. ಅವನೊಬ್ಬ ಇಂಡಿಯನ್. ಅದನ್ನು ಬಿಟ್ಟರೆ ಆ ಹುಡುಗ ಬಂದಿರೋದು ಇಲ್ಲಿಗೆ ಒಕೇಶನ್ಗೆ ಆ್ಯಂಡ್ ಎಂದು ಸಣ್ಣದಾಗಿ ಇವತ್ತು ಟೆನ್ಗೆ ಅವರು ಇಲ್ಲಿಂದ ಹೋಗ್ತಿದ್ದಾರೆ ಎಂದ ತನ್ನೆರಡು ತುಟಿನ ಪ್ರೆಸ್ ಮಾಡಿ. ಅಗಸ್ತ್ಯ, ವಾಟ್?
ಅವರು ಇಲ್ಲಿಂದ ಹೋಗ್ತಿದ್ದಾರಾ? ಮತ್ತೆ ಏನು ಕತೆ ಕಾಯ್ತಿದ್ದ ನನ್ನ ಎಬ್ಸೋದು ಬಿಟ್ಟು ಎಂದವನು ಕಾರ್ ಕೀ ತಗೊಂಡು ಬರ್ತೀಯೋ ಇಲ್ಲ ಇಲ್ಲೇ ಹೀಗೆ ನಿಂತಿರ್ತೀಯೋ ಎಂದ ತುಸು ರಫಾಗಿ. ಲಾರೆನ್ಸ್ ಸಪ್ಪೆಯಾಗಿ ಏನೋ ಹೇಳಬೇಕು ಎಂದುಕೊಂಡವನು ಅಗಿದು ನುಂಗಿ, ಬಾಯ್, ಆ ಹುಡುಗಿ ಹೆಸರು ಸಂಸ್ಕೃತಿ ಎಂದ ಜೋರಾಗಿ. ಲಾರೆನ್ಸ್ ಮಾತು ಕೇಳಿದ ಅಗಸ್ತ್ಯ ಹೋಗುತ್ತಿದ್ದವನು ನಿಂತು ಹಿಂದೆ ತಿರುಗಿ ಲಾರೆನ್ಸ್ ಮುಖನೇ ನೋಡ್ದ. ಲಾರೆನ್ಸ್, ಎಸ್, ನಾನು ಆ ಹುಡುಗಿ ಬಗ್ಗೆನೂ ವಿಚಾರಿಸ್ದೆ. ಆ ಹುಡುಗಿ ಆ ದಿವಾನ್ ಅನ್ನೋ ಹುಡುಗನ ಫಿಯಾನ್ಸಿ ಎಂದ ತನ್ನ ತಲೆನ ಕೆಳಗೆ ಮಾಡಿ. ಅಗಸ್ತ್ಯ ಹುಬ್ಬು ಗಂಟಿಗೆ ನೋಡ್ತಿದ್ರೆ ಲಾರೆನ್ಸ್, ಬಾಯ್, ನಮ್ಮಜ್ಜಿ ಹೇಳ್ತಿದ್ರು ಜಗತ್ತಲ್ಲಿ ಒಬ್ಬರ ಥರ ಏಳು ಜನ ಇರ್ತಾರೆ ಅಂತ. ಸೊ ಈ ಹುಡುಗಿ ನಮ್ಮ ಹಿಂದೂ ಆಗಿರಲ್ಲ ಅನಿಸುತ್ತೆ ಎಂದ ಬೇಸರದಲ್ಲಿ. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.